ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಹರಿ ಓಂ. ನರಸಿಂಹೋ ಅಖಿಲಾಜ್ಞಾನ ಮದದ್ವಾಂತ ದಿವಾಕರಃ ಜಯತಿ ಅಮಿತ ಸುಜ್ಞಾನ ಶುಭಶಕ್ತಿ ಪಯೋನಿಧಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳುವೇ. ನಮ್ಮ ಕ್ಷೇತ್ರಾಭಿಮಾನಿ ದೇವತೆಯಾಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರ ಸನ್ನಿಧಾನ, ಕೃಷ್ಣನ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ಅದರಲ್ಲೂ ವಿಶೇಷವಾಗಿ ರಾಯರ ಮೃತ್ತಿಕಾ ಕ್ಷೇತ್ರ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಸಾಕ್ಷಾತ್ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಎಲ್ಲರಿಗೂ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು ಕೊಟ್ಟು ಸಂಪೂರ್ಣವಾಗಿ ಎಲ್ಲರನ್ನು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಆಷಾಢ ಮಾಸದ ಅಮಾವಾಸ್ಯೆ ವಿಶೇಷವಾಗಿರ್ತಕ್ಕಂಥ ಫಲ. ಆಷಾಢ ಶುದ್ಧದಲ್ಲಿ ವಿಶೇಷವಾಗಿ ಗುರು ಪುಷ್ಯ ನಕ್ಷತ್ರ. ಈ ಪುಷ್ಯ ನಕ್ಷತ್ರದಲ್ಲಿ ಗುರುವಾರ ಬಂದ್ರೆ ಸಾಕಂತೆ ವಿಶೇಷವಾಗಿ ಕಾಯ್ತಾ ಇರ್ತಾರಂತೆ ಗುರುಗಳು. ಪುಷ್ಯ ನಕ್ಷತ್ರದಲ್ಲಿ ಗುರುಗಳು ವಿಶೇಷವಾಗಿ ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರವಾಗಿ ಪುಷ್ಯ ನಕ್ಷತ್ರ ಅಂದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಪುಷ್ಕರ ಯೋಗ ಅಂತ ಕರೀತಾರೆ ಅದನ್ನ. ನಾವೇನೇ ಒಂದು ಕೆಲಸವನ್ನು ಮಾಡಿದಾಗ ಆ ಪುಷ್ಯ ನಕ್ಷತ್ರದಲ್ಲಿ ಯೋಗ ಇರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಇಂಥ ಯೋಗ ಹೇಗೆ ಬರುತ್ತೆ, ರಾಯರ ಪೂಜೆಯನ್ನು ಮಾಡಿದರೆ ಏನು ಸಿಗುತ್ತೆ, ರಾಯರ ಅನುಗ್ರಹ ಹೇಗೆ ಮಾಡ್ತಾರೆ ಅಂತ ಬಹಳ ವಿಶೇಷವಾಗಿರ್ತಕ್ಕಂಥ ಇದು. ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಆ ದಿನದೊಂದು ಗುರು ಪುಷ್ಯ ನಕ್ಷತ್ರ ಇರ್ತಕ್ಕಂಥ ದಿನದಂದು ಸಾಕ್ಷಾತ್ ರಾಯರೇ ರಾಮದೇವರಿಗೆ ಪ್ರತಿದಿನ ಪೂಜೆ ಮಾಡ್ತಾರೆ. ಅದರಲ್ಲೂ ವಿಶೇಷವಾಗಿ ಆ ಪುಷ್ಯ ನಕ್ಷತ್ರ ಬಂದಾಗ, ರಾಘವೇಂದ್ರ ಸ್ವಾಮಿ ಇದ್ದಾಗ, ಆ ಗುರು ಪುಷ್ಯ ನಕ್ಷತ್ರ ಇದ್ದಾಗ ರಾಮದೇವರಿಗೆ ವಿಶೇಷವಾಗಿ ಮೂಲ ರಾಮದೇವರಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ, ಅದರಲ್ಲೂ ಜೇನುತುಪ್ಪದ ಅಭಿಷೇಕವನ್ನು ಮಾಡಿ, ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ ಅದು ರಾಘವೇಂದ್ರ ಜೇನುತುಪ್ಪದ ಅಭಿಷೇಕ ಮಾಡೋರು ಆಗಿನ ಕಾಲದಲ್ಲಿ, ಮತ್ತು ಮಧು ಅಭಿಷೇಕವನ್ನು ಮಾಡಿ, ತುಪ್ಪದ ಅಭಿಷೇಕವನ್ನು ಮಾಡಿ, ಹಸುವಿನ ತುಪ್ಪವನ್ನು ತಂದು ಅಭಿಷೇಕವನ್ನು ಮಾಡೋರಂತೆ. ತದನಂತರ ಎಳ್ಳು ನೀರಿನ ಅಭಿಷೇಕವನ್ನು ಮಾಡಿ, ಈ ಎಲ್ಲ ಅಭಿಷೇಕವನ್ನು ಮಾಡಿ, ಅದರಲ್ಲೂ ವಿಶೇಷವಾಗಿ ಆಗಿನ ಕಾಲದಲ್ಲಿ ಸಕ್ಕರೆ ಇಲ್ಲ, ಬೆಲ್ಲವನ್ನು ಹಾಕಿ ಆ ಬೆಲ್ಲದಿಂದ ಪಂಚಾಮೃತ ಅಭಿಷೇಕವನ್ನು ಮಾಡಿ, ಅದರಲ್ಲೂ ವಿಶೇಷವಾಗಿ ಮಾವಿನ ಹಣ್ಣದಲ್ಲಿ ಮಾವಿನ ಹಣ್ಣನ್ನು ತಂದು ಅಭಿಷೇಕವನ್ನು ಮಾಡೋರಂತೆ. ಆ ಪುಷ್ಕರ ಯೋಗ ಆಷಾಢ ಮಾಸದಲ್ಲಿ ಬಹಳ ವಿಶೇಷ.
ಯಾರು ಮಾವಿನ ಹಣ್ಣನ್ನು ತಂದು ಅಭಿಷೇಕವನ್ನು ಮಾಡ್ತೀರಾ, ಮಾವಿನ ರಸದೊಳು ರಾಘವೇಂದ್ರ. ಆ ರಾಘವೇಂದ್ರ ಸ್ವಾಮಿಗಳು ಆ ಮಾವಿನ ರಸದಲ್ಲಿ ಒಬ್ಬ ರಾಜನ ಮಗ ಬಿದ್ದಾಗ ಅವನು ಮುಚ್ಚಿಟ್ಬಿಟ್ಟಿದ್ರು. ರಾಘವೇಂದ್ರ ಸ್ವಾಮಿಗಳು ಅವನಿಗೆ ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ದಾರೆ. ನಡಿ ಕರೀ ನಿನ್ನ ಮಗನ್ನ ಅಂದ್ರು ತೀರ್ಥ ಕೊಡ್ಬೇಕಾದ್ರೆ. ಇಲ್ಲ ಗುರುಗಳೇ, ನನ್ನ ಮಗ ಅಂತ ಹೇಳಿದ್ರು. ಇಲ್ಲ, ನೀ ಅವನ ಹೆಸರು ಕರಿ ಬರ್ತಾನೆ ಅಂದ್ರು. ಅಪ್ಪ ರಾಗಪ್ಪ ಅಂದ್ರಂತೆ. ಆಗ ಓಡ್ ಬಂದಂತೆ. ಹಂಗೆ ಅವನ ಒಂದು ಜೀವ ಹೋಗಿತ್ತು, ಅದನ್ನ ವಿಶೇಷವಾಗಿ ಮಾವಿನ ಹಣ್ಣಿನಲ್ಲಿ ಬಿದ್ದು ಅವನ ಜೀವ ಹೇಗೆ ಹೋಗಿ ಹೋಗಿದ್ದು, ಅವನ ಪ್ರಾಣವನ್ನ ಹೋಗಿರ್ತಕ್ಕಂಥ ಪ್ರಾಣವನ್ನ ಉಳಿಸಿ ರಾಘವೇಂದ್ರ ಸ್ವಾಮಿಗಳು ಅವರಿಗೆ ಜೀವದಾನವನ್ನು ಮಾಡಿದರು. ಓ, ನಿನ್ ಮಗ ಇನ್ನೂ ಆಯುಸ್ಸಿದೆ, ಅವನಿಗೆ ಉದ್ಧಾರ ಮಾಡವನ್ನ ಅಂತಂದ್ರು. ಅದೇ ರೀತಿಯಾಗಿ ಆ ಗುರು ಪುಷ್ಕರ ಯೋಗ ವಿಶೇಷವಾಗಿ ಬಂದಿರತಕ್ಕಂತಹ ದಿನ ಇಪ್ಪತ್ನಾಲ್ಕನೇ ತಾರೀಕು, ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆ ಇರೋದ್ರಿಂದ ಯಾರು ಪೂಜೆಯನ್ನ ಮಾಡಿ ರಾಯರಿಗೆ ಯಾವ ಯಾವ ಪೂಜೆಯನ್ನು ಮಾಡ್ತೀರಾ, ಅಭಿಷೇಕವನ್ನು ಮಾಡ್ತೀರಾ, ನಿಮ್ಮ ಮನೆಯಲ್ಲಿ ಅಭಿಷೇಕವನ್ನ ಮಾಡಿ, ಇಲ್ಲವಾದರೆ ನಿಮ್ಮ ಮಠಕ್ಕೆ ಬನ್ನಿ, ರಾಯರ ಮಠಕ್ಕೆ ಬನ್ನಿ, ರಾಯರ ಮಠದಲ್ಲಿ ಅಭಿಷೇಕವನ್ನು ಮಾಡಿಸಿ, ಆ ಪಂಚಾಮೃತವನ್ನು ಸ್ವೀಕಾರವನ್ನು ಮಾಡಿ. ಮತ್ತೆ ನಿಮ್ಮ ಮನೆಯಲ್ಲಿ ಚಿನ್ನ ಬೆಳ್ಳಿ ರತ್ನ ಏನನ್ನು ತಗೊಬೇಕಾದ್ರೆ ಆ ಪುಷ್ಕರ ಯೋಗದಲ್ಲಿ ನೀವು ಅದನ್ನ ತೆಗೆದುಕೊಳ್ಳಿ. ಆವಾಗ ಸಿರಿ ಸಂಪತ್ತು ಎಲ್ಲವೂ ಬರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಈ ಗುರು ಪುಷ್ಯ ನಕ್ಷತ್ರದಲ್ಲಿ ಯಾರು ಒಳ್ಳೆಯ ಕೆಲಸವನ್ನು ಮಾಡ್ತೀರಾ, ಆ ಕೆಲಸಗಳೆಲ್ಲ ವಿಶೇಷವಾಗಿ ರಾಯರೇ ನಿಂತು ಎಲ್ಲವನ್ನು ನಡೆಸ್ತಾರಂತೆ. ಅದಕ್ಕೋಸ್ಕರವಾಗಿ ಇಂತಹ ನಕ್ಷತ್ರಗಳಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಯಾರು ಪೂಜೆಯನ್ನ ಮಾಡಿ ಭಗವಂತನಿಗೆ ವಿಶೇಷವಾಗಿ ಪ್ರತಿದಿನ ಅಭಿಷೇಕವನ್ನು ಮಾಡೋದು ವಿಶೇಷವಾಗಿರ್ತಕ್ಕಂಥದ್ದು. ಆದರೂ ಗುರುಗಳು ಇಂತಹ ಸೇವೆಯನ್ನು ಮಾಡಿದ್ದಾರೆ. ಆದರೆ ನಾವು ಅವರಿಗೆ ಅವರ ಬೃಂದಾವನದಲ್ಲಿ ವಿಶೇಷವಾಗಿ ರಾಮದೇವರು, ಲಕ್ಷ್ಮೀ ನರಸಿಂಹದೇವರು, ವೇದವ್ಯಾಸ ದೇವರು, ಸಂತಾನ ಗೋಪಾಲಕೃಷ್ಣ, ಈ ಎಲ್ಲ ದೇವತೆಗಳು ಇರ್ತಕ್ಕಂಥ ಗರುಡಶೇಷ ಮುಕೋಟಿ ದೇವತೆಗಳು ಅದರಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ರಾಯರ ಬೃಂದಾವನದಲ್ಲಿ. ಆ ಬೃಂದಾವನಕ್ಕೆ ಅಭಿಷೇಕವನ್ನು ಮಾಡಿಸಿ ಪೂಜೆಯನ್ನು ಮಾಡಿ ಆ brundavana ಕಣ್ಣು ತುಂಬ ನೋಡಿ ಹೂವಿನ ಅಲಂಕಾರವನ್ನು ಮಾಡಿ ತುಳಸಿಯನ್ನ ಇಡಿ ಭಗವಂತನ ಸ್ಮರಣೆಯನ್ನು ಮಾಡಿ. ಬಾರಯ್ಯ ಬಾಬಾ ಬಾರೋ ಗುರು ರಾಘವೇಂದ್ರ, ಹಿಂದೆ ಮುಂದಿಲ್ಲನೆಗೆ ಈ ಗತಿ ಎಂದು ನಂಬಿದೆ ನಿನ್ನ ಪಾದವ, ಬಂಧನವ ಬಿಡಿಸಲ್ಲ ಕರ ಪಿಡಿದಲ್ಲ ಕಂದ ಮುಕುಂದ ಬಂದೋ ಬಾರೋ ಗುರು ರಾಘವೇಂದ್ರ. ಆ ರಾಯರ ಹತ್ರ ಈ ಪದವನ್ನ ಹಾಡಿ, ದೇವರ ನಾಮವನ್ನು ಹಾಡಿ, ಕುಡಿರಿ ಕುಣಿರಿ ಎಲ್ಲವೂ ಆಗಿದಾಗ ಅದಕ್ಕೆ ಕೇಳ್ತಾರೆ, ನಾನು ಭಗವಂತ ನಿನ್ನ ಸೇವಕನಲ್ಲೇನು, ನಾನು ಈ ಸೇವೆಯನ್ನ ಮಾಡ್ತಕ್ಕಂಥ ಭಾಗ್ಯ ನನಗೆ ಕೊಟ್ಟಿದ್ದೀಯಲ್ಲ ನೀನು. ಸೇವಕನೆಲೋ ನಾನು ಧಾರಿಸಿ ಬಂದೆನು ಸೇವೆಯೊಳಗೆ ನೀನು, ಸೇವಕನ ಸೇವೆಯನ್ನು ಸೇವಿಸಿ ಸೇವ ಸೇವಕ ಭಾವ ಬೀಜುತ ಗಾವು ಮಾಡದೆ ಪರೆಯ ದೊರೆಯೊಳು ಭಾವನಾತ್ಮಕ ಭಾವ ಕರುಣೇ ಬಾರೋ ಗುರು ರಾಘವೇಂದ್ರ. Rayaru ಕರಿಬೇಕಂತೆ ಮನೆಗೆ. ಆ Rayaru ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ನಿಮ್ಮನ್ನೆಲ್ಲರನ್ನು, ನಿಮ್ಮ ಕುಟುಂಬವನ್ನೆಲ್ಲವನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಇಂಥ ಗುರುಗಳ ವಿಶೇಷವಾಗಿರ್ತಕ್ಕಂಥ ದಿನ ಆಷಾಢ ಮಾಸದಲ್ಲಿ ವಿಶೇಷವಾಗಿ ಗುರು ಪುಷ್ಯ ನಕ್ಷತ್ರ ಇರ್ತಕ್ಕಂಥ ಯೋಗದಲ್ಲಿ, ಅದೇ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ದಿವಸ ಈ ಪೂಜೆಯನ್ನ ಮಾಡಿ ರಾಯರ ಸ್ಮರಣೆಯನ್ನ ಯಾರು ಮಾಡ್ತೀರಾ, ಅವರ ಮನೆಯಲ್ಲಿ ಎಲ್ಲವೂ ಸಮೃದ್ಧಿಯಾಗಿ ಅನ್ನದಾನ ಮಾಡ್ತಕ್ಕಂಥ ಭಾಗ್ಯ ಎಲ್ಲರಿಗೂ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವರಾಗ್ತಾರಂತೆ. ಅವರು ಅನ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ರಾಯರೇ ನಿಂತು ರಾಯರೇ ಅನುಗ್ರಹವನ್ನು ಮಾಡಿ ಎಲ್ಲವನ್ನು ಪರಿಹಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಇಂಥ ಗುರು ಪುಷ್ಯ ನಕ್ಷತ್ರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಒಬ್ಬೊಬ್ಬರು ವಿಶೇಷವಾಗಿ ಪುಷ್ಯ ನಕ್ಷತ್ರ ಇರೋದೇ ಇಲ್ಲ. ಅದು ಪುಷ್ಯ ನಕ್ಷತ್ರ ಬಂದು ಪುಷ್ಯ ನಕ್ಷತ್ರ ಬಂದು ಗುರುವಾರ ಪುಷ್ಯ, ಅದು ಶನಿವಾರ ಪುಷ್ಯ ನಕ್ಷತ್ರ ಇರುತ್ತೆ, ಗುರುವಾರ ಪುಷ್ಯ ನಕ್ಷತ್ರ ಮಾಡ್ಬಿಡ್ತಾರೆ, ವಿಡಿಯೋ ಮಾಡ್ತಾರೆ. ಅದೆಲ್ಲ ತಪ್ಪು ಮಾಡ್ಕೊಡ್ದಮ್ಮ. ಮಾಹಿತಿಯನ್ನ ಒಳ್ಳೆ ರೀತಿಯಾಗಿ ಕೊಟ್ಟಾಗ ಆ ವಿಶೇಷವಾಗಿರ್ತಕ್ಕಂಥ ಒಂದು ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಗುರು ಪುಷ್ಯ ನಕ್ಷತ್ರ ಬಹಳ ವಿಶೇಷವಾಗಿರ್ತಕ್ಕಂಥ ನಕ್ಷತ್ರ ಅದು. ಅದರಲ್ಲೂ ವಿಶೇಷವಾಗಿ ಇದೇ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ, ಪುಷ್ಯ ನಕ್ಷತ್ರ, ಪುನರ್ವಸು ನಕ್ಷತ್ರ ವಿಶೇಷವಾಗಿ ಬರ್ತಕ್ಕಂಥ ಯೋಗ ಇದೆ. ಸಾಕ್ಷಾತ್ ಶ್ರೀನಿವಾಸ ದೇವರು ವಿಶೇಷವಾಗಿ ಅವತಾರ ಮಾಡಿರ್ತಕ್ಕಂಥದ್ದು ಪುನರ್ವಸು ನಕ್ಷತ್ರದಲ್ಲಿ. ಅದೇ ರೀತಿಯಾಗಿ ವೈಶ ವಿಶೇಷವಾಗಿ ಎಲ್ಲರೂ ಯಾವಾಗ ರಾಮದೇವರನ್ನು ಪೂಜೆ ಮಾಡ್ತೀರಾ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರನ್ನು ಪೂಜೆ ಮಾಡ್ತೀರಾ, ಈ ಎಲ್ಲವೂ ಪೂಜೆಯನ್ನು ಮಾಡಿದಾಗ ಅದಕ್ಕೆ ರಾಮ ರಾಗಪ್ಪ ಎಲ್ಲವೂ ಒಂದೇ. ರಾಗಪ್ಪ ಅಂದ್ರೆ ಕರೆದ್ರು ಒಂದೇ, ರಾಮ ಅಂತ ಕರೆದ್ರು ಒಂದೇ. ಅದರಲ್ಲೂ ವಿಶೇಷವಾಗಿ ರಾಗಪ್ಪ ಅಂದ್ರೆ ಸಾಕು Rayaru ಓಡ್ ಬರ್ತಾರಂತೆ. ರಮಣ ರಾಮ ಅಂದ್ರೆ ಸಾಕಂದ್ರೆ ರಾಮದೇವರು ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ರಾಮದೇವರು ಓಡ್ ಬರ್ತಾರಂತೆ. ಅದಕ್ಕೋಸ್ಕರವಾಗಿ ಇಂಥ ಗುರುಗಳ ಸೇವೆಯನ್ನ ಗುರುವಾರ ಪ್ರತಿ ಗುರುವಾರ ಯಾವ ರೀತಿಯಾಗಿ ಮಾಡ್ತಿದ್ದೀರೋ ಅದಕ್ಕಿಂತ ಹೆಚ್ಚಾಗಿ ಅಮಾವಾಸ್ಯೆ ದಿವಸ ಗುರು ಪುಷ್ಯ ನಕ್ಷತ್ರ ಇರೋದ್ರಿಂದ ಅಮಾವಾಸ್ಯೆ ನಾಗ ಅಮಾವಾಸ್ಯೆ ಅಂತ ಕರೀತಾರೆ ಅದನ್ನ. ಆ ನಾಗ ಅಮಾವಾಸ್ಯೆ ವಿಶೇಷವಾಗಿ ಎಲ್ಲರಿಗೂ ಅನುಗ್ರಹವನ್ನು ಮಾಡಿ ಶೇಷದೇವರ ಅನುಗ್ರಹ, ರಾಯರ ಅನುಗ್ರಹ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹ, ನವ ನರಸಿಂಹ ದೇವರ ಅನುಗ್ರಹ, ಮುಖ್ಯ ಪ್ರಾಣ ದೇವರ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ Rayaru ಅನುಗ್ರಹವನ್ನು ಎಲ್ಲರಿಗೂ ಮಾಡಲಿ ಅಂತೇಳಿ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತಾ, ಆಗಸ್ಟ್ ಹತ್ತು, ಹನ್ನೊಂದು, ಹನ್ನೆರಡು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಇದೆ. ನಿಮ್ಮ ಸಹಕಾರ ನಮ್ಮ ರಾಯರಿಗೆ ವಿಶೇಷವಾಗಿ ಮಾಡಿ, ತನು ಮನ ಧನದಿಂದ ವಿಶೇಷವಾಗಿ ಅನುಗ್ರಹವನ್ನ ಮಾಡಿ, ನಿಮ್ಮ ನಿಮ್ಮ ಕೈಲಾಗತಕ್ಕಂಥ ಒಂದು ಸೇವೆಯನ್ನ ಮಾಡಿ, ಅದರಲ್ಲೂ ವಿಶೇಷವಾಗಿ ಎಲ್ಲರೂ ಬಂದು ರಾಯರ ಸ್ಮರಣೆಯನ್ನ ಮಾಡಿ, ದೇವರ ನಾಮವನ್ನು ಆಡಿ, ರಾಯರ ಮಂತ್ರವನ್ನ ಪಠಣೆಯನ್ನ ಮಾಡಿ, ರಾಯರ ಸ್ತೋತ್ರವನ್ನ ಪಠಣೆಯನ್ನ ಮಾಡಿ, ರಾಯರಿಗೆ ಜಪವನ್ನ ಮಾಡಿ, ರಾಯರಿಗೆ ಅಭಿಷೇಕವನ್ನು ಕಣ್ಣು ತುಂಬ ನೋಡಿ, ಮೂರು ದಿನಗಳ ಕಾಲ ರಾಯರ ಒಂದು ಸ್ವಾಮಿಗಳು ಕಣ್ಣು ಬಿಟ್ಟು ನೋಡ್ತಾ ಇರ್ತಾರೆ. ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರು, ಏನೇನು ಕಷ್ಟಗಳಿದೆ ಆ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವರೇ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು. ಆ ರಾಯರ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಿ Rayaru ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳುವಿದ್ದ ಗುರುಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಿ, ಹಂಸನಾಮ ಪಕ್ಷಿಯಾಗಿರ್ತಕ್ಕಂಥ ಯಾವ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನು ಕೊಟ್ಟು, ಒಳ್ಳೆ ಜ್ಞಾನವನ್ನು ಕೊಟ್ಟು, ಒಳ್ಳೆ ಸಂಪತ್ತನ್ನು ಕೊಟ್ಟು ನಮ್ಮನ್ನೆಲ್ಲ ಕಾಪಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।